ನಮಸ್ಕಾರಗಳು, ನಾನು ನಿಮ್ಮ ಪ್ರೀತಿಯ ಶರಣು Omkar, Omkar career academy KAS ಮತ್ತು PSI ತರಬೇತಿ ಕೇಂದ್ರ ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ವಿಶೇಷವಾದ ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಮೇವಾಡದ ಚಿತ್ತೋಡದ ನಾಯಕಿ ಪದ್ಮಿನಿ ದೇವಿಯ ಕುರಿತು ನೋಡೋಣ ಬನ್ನಿ. ಸ್ನೇಹಿತರೆ, ಅಲ್ಲಾವುದ್ದೀನ್ ಖಿಲ್ಜಿಯು ತನ್ನ ಆಡಳಿತ ವ್ಯವಸ್ಥೆಯಲ್ಲಿ 1298ರಲ್ಲಿ ಗುಜರಾತದ ಮೇವಾಡದ ಚಿತ್ತೋಡದ ಅರಸ ರಾಜ ರತನ್ ಸಿಂಗನ ಮೇಲೆ ದಾಳಿ ಮಾಡುತ್ತಾನೆ. ಏಕೆ ಎಂಬ ಕಾರಣವನ್ನು ಹುಡುಕಿದಾಗ ಈ ಮೇವಾಡದ ಚಿತ್ತೋಡದ ಅರಸನಾದ ರಾಜ ರತನ್ ಸಿಂಗನ ಮಡದಿಯಾದ ಪದ್ಮಿನಿ ದೇವಿಯು ಅತ್ಯಂತ ಸುಂದರ ಸೌಂದರ್ಯವನ್ನು ಹೊಂದಿರತಕ್ಕಂಥ ಮಹಿಳೆಯಾಗಿದ್ದಳು. ಇವಳ ಮೋಹಕ್ಕೆ ಒಳಗಾದ ಅಲ್ಲಾವುದ್ದೀನ್ ಖಿಲ್ಜಿಯು ಮೇವಾಡದ ಮೇಲೆ ದಾಳಿ ಮಾಡಿದ್ದಾನೆ ಎಂಬ ಇತಿಹಾಸಕರ ಅಭಿಪ್ರಾಯವಿದೆ. ಹಾಗಾದ್ರೆ ಈ ಮೇವಾಡದ ಚಿತ್ತೋಡದ ನಿಜವಾದ ಖಳನಾಯಕಿ ಯಾರು ಅಂತ ನೋಡಿದಾಗ ಪದ್ಮಿನಿ ದೇವಿ ಅಂತ ನೋಡುತ್ತೀವಿ. ಹಾಗಾದ್ರೆ ಪದ್ಮಿನಿ ದೇವಿಯು ಮೇವಾಡ ಚಿತ್ತೋಡದ ಖಳನಾಯಕಿ ಹೇಗೆ ಅನ್ನುವುದನ್ನು ನೋಡಿದಾಗ ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯು ಪದ್ಮಿನಿ ದೇವಿಯನ್ನ ಪಡೆದುಕೊಳ್ಳಬೇಕೆಂಬ ಹಂಬಲದಿಂದ ರಾಜ ರತನ್ ಸಿಂಗನ ಮೇಲೆ ದಾಳಿಯನ್ನ ಮಾಡಿದಾಗ ಆಗ ರಾಜ ರತನ್ ಸಿಂಗನು ರಜಪೂತರ ಹೆಣ್ಣು ಮಕ್ಕಳನ್ನ ಪರಪುರುಷರಿಗೆ ನೇರವಾಗಿ ತೋರಿಸುವಂತಿಲ್ಲ ಎಂಬ ಉದ್ದೇಶದಿಂದ ಅವಳ ಪ್ರತಿಬಿಂಬವನ್ನ ನೀರಿನಲ್ಲಿ ಬೀಳುವಂತೆ ಮಾಡಿ ಅವಳನ್ನು ತೋರಿಸಿದಾಗ ಅವಳ ಮೇಲೆ ಇದ್ದ ಮೋಹ ಮತ್ತು ಅಲ್ಲಾವುದ್ದೀನ್ ಖಿಲ್ಜಿಗೆ ಹೆಚ್ಚಾದಾಗ ಅಲ್ಲಾವುದ್ದೀನ್ ಖಿಲ್ಜಿಯು ಇದರಿಂದ ಕೋಪಗೊಂಡು ರಾಜ ರತನ್ ಸಿಂಗನನ್ನ ದೆಹಲಿಗೆ ಕರೆದುಕೊಂಡು ಹೋಗ್ತಾನೆ. ಹಾಗಾದ್ರೆ ಆಗ ಆ ರಾಜ ರತನ್ ಸಿಂಗನ ಮಡದಿಯಾದ ಪದ್ಮಿನಿ ದೇವಿಯು 700 ಜನ ಸೈನಿಕರಿಗೆ ಸಖಿಯ ವೇಷವನ್ನು ಧರಿಸಿ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಮ್ರಾಜ್ಯವನ್ನ ಪ್ರವೇಶ ಮಾಡಿ ತನ್ನ ಪತಿರಾಯನಾದ ರಾಜ ರತನ್ ಸಿಂಗನನ್ನ ಬಿಡಿಸಿಕೊಂಡು ಬರ್ತಾಳೆ. ಇದರಿಂದ ಕೋಪಗೊಂಡಂತ ಅಲ್ಲಾವುದ್ದೀನ್ ಖಿಲ್ಜಿಯು ಪುನಃ ರಾಜ ರತನ್ ಸಿಂಗನ ಮೇಲೆ ದಾಳಿಯನ್ನ ಮಾಡಿದಾಗ ರಾಜ ರತನ್ ಸಿಂಗನ ದಂಡನಾಯಕರಾದ ಗೋರ ಮತ್ತು ಬಾದಲ್ ಅಲ್ಲಾವುದ್ದೀನ್ ಖಿಲ್ಜಿಯೊಂದಿಗೆ ಹೋರಾಡಿ ಮರಣವನ್ನ ಅಪ್ತಾರೆ. ತದನಂತರ ರಾಜ ರತನ್ ಸಿಂಗನು ಈ ಯುದ್ಧದಲ್ಲಿ ಕೊಲೆ ಆಗ್ತಾನೆ. ಆಗ ಅಲ್ಲಾವುದ್ದೀನ್ ಖಿಲ್ಜಿಯು ಪದ್ಮಿನಿ ದೇವಿಯನ್ನ ಬಯಸಲು ಹೋದಾಗ ಆಗ ಪದ್ಮಿನಿ ದೇವಿಯು ತನ್ನ ಶೀಲವನ್ನ ಕಾಪಾಡಿಕೊಳ್ಳಲು ಸಾಮೂಹಿಕ ಚಿತೆಯಲ್ಲಿ ಹಾರಿ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತಾಳೆ. ಈ ಪ್ರಾಣವನ್ನು ಕಳೆದುಕೊಳ್ಳುವ ವಿಧಾನಕ್ಕೆ ಕರೀತಾರೆ ಅಂತ ಕೇಳಿದಾಗ ಜೋಹರಾ ಪದ್ಧತಿ ಅಂತ ಕರೀತಾರೆ. ಆಗಿನ ಕಾಲದ ಹೆಣ್ಣು ಮಕ್ಕಳ ಏನು ಅಂತ ಕೇಳಿದಾಗ ಧೈರ್ಯ ಮತ್ತು ಸಾಹಸಕ್ಕೆ ಮೆಚ್ಚಬೇಕು. ಯಾಕೆಂದ್ರೆ ತನ್ನ ಪತಿರಾಯನನ್ನ ಕರೆದುಕೊಂಡು ಬರಬೇಕಾದರೆ 700 ಜನ ಸೈನಿಕರಿಗೆ ಸಖಿಯ ವೇಷವನ್ನು ಧರಿಸಿಕೊಂಡು ಅಲ್ಲಾವುದ್ದೀನ್ ಖಿಲ್ಜಿಯ ಸಾಮ್ರಾಜ್ಯವನ್ನು ಪ್ರವೇಶ ಮಾಡಿ ತನ್ನ ಪತಿರಾಯನ್ನ ಕರೆದುಕೊಂಡು ಬಂದಿದ್ದಕ್ಕಾಗಿ ಇಲ್ಲಿ ಪದ್ಮಿನಿ ದೇವಿಯನ್ನ ಮೇವಾಡದ ಚಿತ್ತೋಡದ ಕಳ್ಳನಾಯಕಿ ಎಂದು ಕರೀತಾರೆ. ಸ್ನೇಹಿತರೆ, ಈ ರೀತಿ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಒತ್ಕೊಳ್ಳಿ, ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.